Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಬೆಳಗ್ಗೆ ಬೆಳಗ್ಗೆ ಚಿಕನ್ ಸಾರು ಮಾಡ್ತಾಯಿದ್ದಾರೆ. ಯಾಕಂದರೆ ಇವತ್ತು ಎಲೆಕ್ಷನು ನಮ್ಮ ಕಡೆ ಎಲ್ಲ. ಸೊ ಹಾಗಾಗಿ ಅಮ್ಮ ಚಿಕನ್ ಸಾರು ಮಾಡ್ತಾ ಇದ್ದಾರೆ. ಅಂದರೆ ನನ್ನ ತಮ್ಮ ಬಂದಿದ್ದಾನಲ್ವ ಓಟ್ ಹಾಕಲಿಕ್ಕೆ, ಸೊ ಹಾಗಾಗಿ. ಹಾಗೆ ಬೆಳಗಿನ ತಿಂಡಿ ಇವತ್ತು ನಮ್ಮ ಮನೇಲಿ ಹಲಸಿನ ಹಣ್ಣಿನ ದೋಸೆ. ಮೊನ್ನೆ ಚಿಕ್ಕಪ್ಪನ ಮನೆಗೆ ಹೋಗಿದ್ದೆಲ್ಲ, ನನ್ನ ಅಪ್ಪಂದು ತಮ್ಮನ ಮನೆಗೆ, ಅಲ್ಲಿಂದ ಬರುವಾಗ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೆ. ಸೊ ಹಾಗೆ ತಮ್ಮ ಕೂಡ ಬರ್ತಿದ್ದಾನಲ್ಲ ಇವತ್ತು, ಹಾಗಾಗಿ ಇವಾಗ ಹಲಸಿನ ಹಣ್ಣಿನ ದೋಸೆ ಮಾಡಿದ್ದೆ ಇವತ್ತು ಬೆಳಿಗ್ಗೆ. ಹಾಗೆ ದೋಸೆ ಕೂಡ ಆಗ್ತಾ ಉಂಟು ಒಂದು ಕಡೆಯಲ್ಲಿ. ಹಾಗೆ ಟೀ ಕೂಡ ರೆಡಿ ಆಯಿತು. ಹಾಗೆ ಪ್ರಾಗ್ಯಂಗೆ ದೋಸೆ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಟ್ಟಿದ್ದೆ, ಅಷ್ಟೇನು ಸ್ವೀಟ್ ಇರಲಿಲ್ಲ ಹಲಸಿನ ಹಣ್ಣು. ಹಾಗೆ ಅಮ್ಮ ಒಂದು ಕಡೆಯಲ್ಲಿ ಚಿಕನ್ ಸಾಂಬಾರು ಮಾಡ್ತಾ ಇದ್ದಾರೆ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಈರುಳ್ಳಿಯನ್ನು ಹಾಕಿದ್ದಾರೆ. ಅಮ್ಮ ಮಾಡ್ತಾರೆ ಅಂದರೆ ನಾನು ಮಾಡಿದ್ದೆಲ್ಲ ನಿಮಗೆ ಸುಮಾರು ಸಲ ರೆಸಿಪಿ ತೋರಿಸಿದ್ದೆಲ್ಲ, ಸೇಮ್ ಅದೇ ಟೈಪ್ ಮಾಡ್ತಾರೆ. ಆದ್ರೂ ಅವ್ರು ಮಾಡೋದೇ ಚೆನ್ನಾಗಿರುತ್ತೆ, ನಾನು ಮಾಡೋದಕ್ಕಿಂತ ಅನಿಸುತ್ತೆ ನನಗೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಕೋಕೋನಟ್ ಹಾಲು ಹಾಕಿ ಕೆಂಪಗಾಗೋ ತನಕ ಸ್ವಲ್ಪ ಬಾಡಿಸ್ಕೊಳ್ತಾರೆ. ಆಮೇಲೆ ನೋಡಿ ಚಿಕನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದರು, ಅದನ್ನು ಇವಾಗ ಹಾಕಿ ಬೇಯೋಕ್ಕೆ ಬಿಡ್ತಾರೆ.
ಫಸ್ಟು ನಾವು ಮೊಟ್ಟೆ ಹಾಕಬೇಕು. ಈಗ ಮೊಟ್ಟೆ ಹೊಡಿಯೋಣ.
ಈ ಪ್ರಪಂಚ.
Hi friends, welcome back to my channel. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಆಯಿತು, ಈಗ ಬಿಸಿಲು ಕಾಲ ಬಂತು. ಅದಕ್ಕೆ ಈಗ ನಾವು ಚಿಕನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಮೊಟ್ಟೆ ಎಗ್ ತೊಗೊಂಡಿದ್ದೀವಿ. ಈ ಎಗ್ಗನ್ನ ಈಗ ಹೊಡಿತೀನಿ.
ಚಿಕನ್ ಕಬಾಬ್ ಮಾಡ್ತಿರೋದು, ಚಿಕನ್ ಮಾಡ್ತಿರೋದಲ್ಲ ನೀನು.
ಸಾರಿ, ಚಿಕನ್ ಕಬಾಬ್ ಮಾಡ್ತಿದ್ದೀನಿ.
ಈಗ ಹುಳಿ ಹಾಕಿ ಆಯಿತು, ಮೊಟ್ಟೆ ಹಾಕಿ ಆಯಿತು ನಾನು, ಆಯಿತಾ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೀರಿ ನೋಡಿ, ಇದನ್ನು ಹಾಕೋಣ, ಈಗ ಹಾಕೋಣ. ಮತ್ತೆ ಇದು ಚಿಕನ್.
ಹಾಗೆ ಸ್ವಲ್ಪ ಚಿಕನ್ ಪೀಸ್ ಎತ್ತಿಟ್ಟಿದ್ದೆ, ತಮ್ಮ ಕಬಾಬ್ ಬೇಕಂತಂದ, ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಪೌಡರ್, ಹಾಗೆ ಒಂದು ಮೊಟ್ಟೆ, ಸ್ವಲ್ಪ ಹುಣಸೆ ಹುಳಿ ಹಾಕಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಚೂರು ಸಾಲ್ಟ್ ಹಾಕಿದ್ದೀನಿ, ಯಾಕಂದರೆ ಪೌಡ್ರಲ್ಲಿ ಸಾಲ್ಟ್ ಇರುತ್ತೆ ಹಾಗಾಗಿ.
ಈಗ ನಾವು ಫ್ರಿಜ್ಜಲ್ಲಿ ಇಡ್ತಿದ್ದೀವಿ. ಈಗ ಫ್ರಿಜ್ಜಲ್ಲಿ ಇಡ್ತೀವಿ ಇದನ್ನು.
ಇಲ್ಲಿ ಚಿಕನೆಲ್ಲ ಬೆಂದಾದಮೇಲೆ ಅಮ್ಮ ನೋಡಿ ತೆಂಗಿನ ಹಾಲು ಏನು ತೆಗೆದಿಟ್ಟಿದ್ದಾರೆ ಅದನ್ನು ಹಾಕಿದ್ದಾರೆ. ಹಾಗೆ ಸ್ವಲ್ಪ ಸಾಲ್ಟ್ ಕಮ್ಮಿ ಆಯಿತು ಅನಿಸುತ್ತೆ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದಾರೆ. ಹಾಗೆ ಅದೆಲ್ಲ ಸ್ವಲ್ಪ ಕುದ್ದಾದಮೇಲೆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದಾರೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಂಡ್ರೆ ನಮ್ಮ ಅಮ್ಮನ ಸ್ಟೈಲ್ ಚಿಕನ್ ಸಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಚಿಕನ್ ಸಾರು. ಹಾಗೆ ಕಬಾಬ್ ಮಾಡಲಿಕ್ಕೆ ಮೇಲಿಗೆ ಕರ್ಬೇವಿನ ಸೊಪ್ಪು ಹಾಕೋಣ ಅಂತ ತೊಗೊಳ್ಳೋಣ ಅಂತ ಬಂದೆ. ಕರ್ಬೇವಿನ ಸೊಪ್ಪು ನೋಡಿ ತುಂಬ ಚೆನ್ನಾಗಾಗಿದೆ. ಇವಾಗ ಒಂದೊಂದು ಸಮಯ ಹುಳ ಹಿಡಿದು ಚೆನ್ನಾಗೇ ಇರಲ್ಲ. ಇವಾಗ ಕಬಾಬ್ ಮಸಾಲ ಏನು ನಾನು ಕಲಸಿಟ್ಟಿದ್ದೆ, ಒಂದು ಅರ್ಧ ಒಂದು ಗಂಟೆ ಇಟ್ಟಿದ್ದೆ. ಈಗ ಇದು ಮಿಕ್ಸ್ ಮಾಡ್ತಾಯಿದ್ದೀನಿ ಕರ್ಬೇವಿನ ಸೊಪ್ಪು. ಹಾಗೆ ಇವಾಗ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ, ಹಾಗೆ ಕಬಾಬನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ನೀವು ಕಬಾಬ್ ಪೌಡ್ರೆಲ್ಲ ಹಾಕಿ ಇಟ್ಟರೆ ಒಂದು ಗಂಟೆ ಮ್ಯಾರಿನೇಟ್ ಚೆನ್ನಾಗಾಗುತ್ತೆ. ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ನೀರು ನೀರಾಗಲ್ಲ. ಚೆನ್ನಾಗಿ ಕೋಟಿಂಗೆಲ್ಲ ಚೆನ್ನಾಗಿ ಬಂದಿದೆ. ಕಬಾಬ್ ಕೂಡ ಚೆನ್ನಾಗಾಗಿತ್ತು.
ಫೈನಲ್ ಆಗಿ ನಮ್ಮದು ಕಬಾಬೆಲ್ಲ ರೆಡಿ ಆಯಿತು. ಫುಲ್ ಕಂಪ್ಲೀಟ್ ಆಗಿ ಎಲ್ಲ ಮಾಡಿದ್ದೆ. ಹಾಗೆ ಮಧ್ಯೆ ಮಧ್ಯದಲ್ಲಿ ಊಟ ಮಾಡುವವರು ಹಾಕ್ಕೊಂಡು ತಿಂತಾಯಿದ್ರು. ಈಗ ನಾನು ಸಹ ಊಟ ಮಾಡೋದು ಕಬಾಬ್ ಮತ್ತು ಚಿಕನ್ ಸಾಂಬಾರು ಹಾಕ್ಕೊಂಡು ಕುಚ್ಚಲಕ್ಕಿ ಅನ್ನ. ಇವಾಗ ಸಂಜೆ ಒಂದು 5:15 ಆಯಿತು. ನಾನು ಇವಾಗ ಓಟ್ ಹಾಕಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಪ್ರಾಗ್ಯ ಕೂಡ ನೋಡಿ ನನ್ನ ಜೊತೆನೇ ರೆಡಿಯಾಗಿ ಹೊರಟಿದ್ದಾಳೆ, ನಾನು ಬರ್ತೀನಂತ. ನಮ್ಮನೇಲಿ ಎಲ್ಲರೂ ಹೋಗಿ ಬಂದಾಗಿತ್ತು.
ಅವತ್ತು ಕಳ್ಳಿ.
ಅಲ್ಲಿ ಕಡಿಯಲ್ಲ ಭಾಳ
ಮತ್ತೆ ಎಂತ ಮಾಡಬೇಕು?
ಅಲ್ಲದೆ ಉಳಿತಲ್ಲ ಓಳ ಅಲ್ಲಿ ಇವ್ರದ್ದು ಅಂತ ಒಡ್ಡೋರು ಮೊಬೈಲ್ ಒಡ್ಡೋರು.
ಹೊರಟಿದ್ದೀಗ ಓಟ್ ಹಾಕಕ್ಕೆ. ಯಾಕೆ ಯಾಸೆ ನಮ್ಮದೊಂದು ಓಟ್ ಹಾಕಿ ಬಂದ್ವಿ. ಜನ ಇಲ್ಲ ಏನಿಲ್ಲ, ಖಾಲಿ ಖಾಲಿ ಇತ್ತು. ಓಟ್ ಹಾಕಿ ಬಂದ್ಯಾ? ಯಾರಿಗೆ ಓಟ್ ಹಾಕ್ದೆ? ಯಾರಿಗೆ ಓಟ್ ಹಾಕ್ದೆ?
BJP.
BJP. Pragya ಸಹ ಓಟ್ ಹಾಕಿ ಬಂದಿದ್ದಲ್ಲ ಪ್ರಾಗ್ಯ?
ಇಲ್ಲಿ ಮುಳ್ಳು ಚುಚ್ಚು ಅಂತದ.
ಆ ಕಡೆ ಯಾಕೆ ಹೋಗ್ತೀಯ ನೀನು? ಇಲ್ಲಿ ಬಾ. ಹಕ್ಕಿ ಪಾಪ ತಿನ್ನಕ್ಕೆ ಏನಿಲ್ಲ, ತಿನ್ಕೊಂಡು ಹೋಯ್ಲಿ ಅತ್ಲ.
ಮನೆ ಕಡೆ ಮ್ಯಾಗಿ ಅಡಿಗೆ.
ಹಾಂ,
ಎಲ್ಲ ಅಡುಗೆ ಮಾಡೋದು ನೀನಮ್ಮ? ಇಲ್ಲ.
ಇಲ್ಲೇ ಹೋಗಿ ಕ್ಯೂವಲ್ಲೆಲ್ಲ ನಿಂತ್ಕೊಂಡ್ರಲ್ಲ ನಾವೆಲ್ಲಿ.
ಹಾಗೆ ತಮ್ಮ ಬಂದಿದ್ದಾನಲ್ಲ, ಇವಾಗ ರಿಟರ್ನ್ ಹೊರಟಿದ್ದಾನೆ. ಅವನು ಇವತ್ತೇ ಬಂದಿದ್ದು, ಇವತ್ತೇ ಹೋಗ್ತಾ ಇದ್ದಾನೆ ಓಟ್ ಹಾಕಿಬಿಟ್ಟು. ಇವಾಗ ಗಾಡಿ ಬರುತ್ತೆ.
ಹಾಯ್, ಇಲ್ಲಿ ನೋಡಿ ನನ್ನ ಜಡೆ ತುಂಬ ದೊಡ್ಡದಾಗಿದೆ.
ಹೇಗೆ ಜಡೆ ದೊಡ್ಡದಾಯ್ತು?
ಯಾಕಂದ್ರೆ ನಾನು ಶಾಂಪು ಹಾಕಿದ್ದೀನಿ, ಅದಕ್ಕೆ ನನ್ನ ಕೂದಲು ದೊಡ್ಡದಾಯ್ತು.
ಹೌದಾ?
ನನ್ನ ಕೂದಲು ದೊಡ್ಡದು.
ಅಬ್ಬ ಮುಖ ಎಲ್ಲ ತಿರ್ಸಿದ್ರಲ್ಲ ನನ್ನ ಮುಖ ಒಂದು ಗಾಡಿ ತೆಗಿಬೇಡ ನೀನು. ಅಪ್ಪ
ಇದೇ ನನ್ನ ಜಡೆ ಸ್ಟ್ರಾಂಗ್ ಇದೆಯಲ್ಲ, ಅದಕ್ಕೆ ನಿಂಗೆ ಹೊಡೆಯೋಕ್ಕಾದ್ರೂ ಆಗ್ತದೆ. ಈಗ ನಾನು ಚೆನ್ನಾಗಿ ಕಾಣ್ತಿದ್ದೀನಾ ಇಲ್ವಾ? ನಾ ವಿಡಿಯೋದಲ್ಲಿ ನೀನು ಹೇಳು.
ಚೆನ್ನಾಗಿ ಕಾಣ್ತಿಲ್ಲ.
ಏನ್ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಹೇಳು.
ಕಾಣ್ತಾ ಇದೀಯಾ?
ನಾನು ಚೆನ್ನಾಗಿ ಕಾಣ್ತಿದ್ದೀನಿ. ಏ, ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ. ನನ್ನ ಜಡೆ ಇತ್ತು. ನಂದು ಉದ್ದದ ಕೂದಲಾಯ್ತಲ್ಲ, ಜಡೆ ಹಾಕೋದಂದ್ರೆ ನಂಗೆ ಇಷ್ಟ ಉದ್ದ ಕೂದಲಾದ್ಮೇಲೆ. ನನಗೆ ಈಗ ಒಂದು ಕೇಕ್ ಇದೆ, ಅದನ್ನ ಈಗ
ಹಾಗೆ ಮೊನ್ನೆ ಬಸಳೆ ಬೀಜ ನಾನು ಚೀಲದಲ್ಲಿ ಹಾಕಿ ನಟ್ಟಿದ್ದೆ ಅಲ್ಲ, ಅದೆಲ್ಲ ತುಂಬ ಬಸಳೆ ಗಿಡ ಆಗಿದೆ. ಅದಕ್ಕೆ ಇದು ತೆಂಗಿನ ಹೊಂಡದಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗೆದು ಅಲ್ಲಿ ಹಾಕ್ತಾ ಇದ್ದೀನಿ. ಯಾಕಂದ್ರೆ ನೀರು ಬೀಳ್ತಾ ಇರ್ತದಲ್ಲ, ಚೆನ್ನಾಗಾಗುತ್ತೆ. ಮತ್ತು ಚೀಲದಲ್ಲಂದರೆ ಅಷ್ಟು ಬೆಳೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು 2-3 ನಟ್ಟಿದ್ದೀನಿ ಅದರಲ್ಲಿ, ಮತ್ತು ಉಳಿದಿದ್ದೆಲ್ಲ ಇಲ್ಲಿ ನಡ್ತಾ ಇದ್ದೀನಿ. ಬೇರೆ ಗಿಡಗಳೆಲ್ಲ ಏನು ನಟ್ಟಿದ್ದೆ ಅದರಲ್ಲಿ ಅದು ಬೀನ್ಸಿದೊಂದು ಸತ್ತೋಗಿದೆ. ಅಂದರೆ ನಾನು ಒಂದು 4-5-6 ದಿವಸ ಇರಲಿಲ್ಲಲ್ಲ, ಅಪ್ಪ ನೀರು ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ, ಅದೇನೋ ಸತ್ತೋಗಿದೆ, ಎಂತ ಆಯಿತೋ ಗೊತ್ತಿಲ್ಲ, ಬಿಸಿಲು ಜಾಸ್ತಿ ಉಂಟಲ್ಲ ಹಾಗಾಗಿ. ಬೇರೆ ಸೋರೆಕಾಯಿ ಮತ್ತು ಹೀರೆಕಾಯಿ ಎಲ್ಲ ಪಡ್ಬಲ್ಕಾಯಿ ಎಲ್ಲ ಇತ್ತಲ್ಲ, ಅದೆಲ್ಲ ಚೆನ್ನಾಗಾಗಿದೆ. ನೋಡಬೇಕು ಯಾವಾಗ ಆಗುತ್ತಾ ಇಲ್ವಾ ಅಂತ. I think ನಾನು ಮಂಗಳೂರಿಗೆಲ್ಲ ಹೋದ್ಮೇಲೆ ಆಗ್ಬೋದು ಅಂದ್ಕೊತೀನಿ, ಇವಾಗಂತೂ ಆಗಲ್ಲ. ಇವಾಗ ಆಗಿದ್ದರೆ ನಾನು ನೋಡಿದರೆ ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ನೋಡ್ತಾ ಇರ್ಬೋದು, ಗಿಡಕ್ಕೆಲ್ಲ ಸ್ವಲ್ಪ ಗೊಬ್ಬರ ಮಣ್ಣು ಎಲ್ಲ ಹಾಕಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಬಿಸಿಲಿರೋದ್ರಿಂದ. ನೋಡಿ, ಈ ಥರ ಬಳ್ಳಿ ಹಬ್ಕೊಂಡು ಹೋಗಿದೆ, ಈ ಕಡೆ ಆ ಕಡೆ ಅದು ಹಬ್ಕೊಂಡು ಹೋಗ್ಲಿಕ್ಕಂತ ಈ ಥರ ಗಿಡಗಳನ್ನೆಲ್ಲ ಕಡಿದು ಅಮ್ಮ ಆ ಕಡೆ ಇಟ್ಟಿದ್ದಾರೆ. ಯಾಕಂದರೆ ಅದು ಹಬ್ಕೊಂಡು ಹೋಗ್ಲಿಕ್ಕೆ ಚೆನ್ನಾಗಾಗುತ್ತಲ್ಲ, ಕೆಳಗೆ ಬಿಟ್ಟೋಕ್ಕಿಂತ ಈ ಥರ ಇರೋದು ಬೆಟರ್ ಅಂತೇಳಿ. ಇಲ್ಲಿ ನೋಡಿ ಬಸಳೆಲ್ಲ ನಟ್ಟಿದ್ದೀನಿ, ಹೇಗಾಗ್ತದೆ ನೋಡಬೇಕು.
ಅಜ್ಜಿ ಮನೆಯಲ್ಲಿ ಮಲ್ಲಿಗೆ ಹೂವಿದ್ದು ಮೊಗ್ಗುಂಟ ಅಂತ ಹೇಳಿದ್ರು ಅಮ್ಮ, ತಕೊಂಡು ಬರುವ ಅಂತ ಹೊರಟಿದ್ದೀವಿ. ನಮ್ಮ ಮನೇಲಿ ಸ್ವಲ್ಪ ಆಗುತ್ತೆ, ಅಜ್ಜಿ ಮನೇಲಿ ಆಗ್ತಾ ಉಂಟಂತೆ, ಅದಕ್ಕೆ ತಗೊಂಡು ಹೋಗಿ ಬರುವ ಅಂತ. 6 ಗಂಟೆ ಆಯಿತು ಟೈಮ್, ಬೇಗ ಹೋಗಿ ತಕೊಂಡು ಬರಬೇಕು.
ಹಾಯ್, ಗೋರಿ ಜಡಿಗೆ ನಾನೇ ನೋಡ್ಬೇಕು.
ಎಲ್ಲೋಗುದು?
ಹಾಗೆ ನಾವು ಇವಾಗ ಅಜ್ಜಿ ಮನೆ ಹತ್ರ ಬಂದ್ವಿ. ಇಲ್ಲೇ ಹೋಗ್ತಾ ಇದ್ದೀವಿ ನಡ್ಕೊಂಡು. ಪ್ರಾಗ್ಯ ಮತ್ತು ನಾನು. ಮಲ್ಲಿಗೆ ಹೂವು ಸಿಗ್ತದೆ ಇಲ್ವೋ ಗೊತ್ತಿಲ್ಲ. ನೋಡಿ, ಇದೇ ಮಲ್ಲಿಗೆ ಗಿಡ ಚೆನ್ನಾಗಿ ಮೊಗ್ಗೆಲ್ಲ ಬಿಟ್ಟಿದೆ. ಇನ್ನೂ ಲೇಟ್ ಆಗೋದಂತ ಒಂದೆರಡು ಒಂದೆರಡು ಆಗಿದೆ. ಬಟ್ ಅದು ಮರದ ಮೇಲಿರೋದ್ರಿಂದ ಅದು ಮರ ಫುಲ್ ಲಡ್ಡಾಗಿದೆ, ಹಾಗಾಗಿ ತೆಗಿಯೋಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.